SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಋತುಸ್ರಾವ ಅಂಗವಿಕಲತೆ ಎಲ್ಲ ವೇತನ ಸಹಿತ ಮುಟ್ಟಿನ ರಜೆಗೆ ಸ್ಮೃತಿ ಇರಾನಿ, ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತಂತೆ ನಮ್ ಜೊತೆ ಮಾತನಾಡ್ತಾರೆ ಜನವಾದಿ ಅಖಿಲ ಭಾರತ ಮಹಿಳಾ ಸಂಘಟನೆಯ ಉಪಾಧ್ಯಕ್ಷರಾದ ಲಕ್ಷ್ಮಿ ಅವರು.
ಜಸ್ಟ್ ಒಂದು ಮಿನಿಟ್. ಸಾರಿ, ಇದು ಗಜನಿ ಕ್ಲಾಸ್.
ಮೇಡಮ್ ನಮಸ್ಕಾರ, ಚರ್ಚೆಗೆ ಸ್ವಾಗತ. ಮೇಡಮ್, ಈಗ ಅವರು ಋತುಸ್ರಾವನ ಅಂಗವಿಕಲತೆ ಎಲ್ಲ ವೇತನ ಸಹಿತ ಮುಟ್ಟಿನ ರಜೆ ಕೂಡ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ಮೃತಿ ಇರಾನಿ, ಅದರಲ್ಲೂ ಮಹಿಳಾ ಸಚಿವೆ ಆಗಿ, ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆ ಆಗಿ ನೀವೇನ್ ಹೇಳ್ತೀರಾ ಇದಕ್ಕೆ?
ಮೇಡಮ್, ಜೀವಪರ ಇರೋರು ಮಾತ್ರವೇ ಮಹಿಳೆಯ ಮುಟ್ಟಿನ ಸಂದರ್ಭವನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ.
ಹ್ಮ್ ಹ್ಮ್
ಆಕೆಯಲ್ಲಿ ಆಗುವಂತ ದೈಹಿಕ ಮತ್ತು ಮಾನಸಿಕ ಬದಲಾವಣೆ ಮತ್ತು ಆ ಪರಿಸ್ಥಿತಿ ಏನಿದೆ ಅದು ಹೆಣ್ಣು ಮಕ್ಕಳು ಮತ್ತೆ ಜೀವಪರವಾಗಿರ್ತಕ್ಕಂಥವ್ರಿಗೆ ಮಾತ್ರವೇ ಅರ್ಥ ಆಗ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್
ಇವತ್ತು ಮುಟ್ಟನ್ನ ಪ್ರಾಕೃತಿಕ ಸಹಜ ಅಂತಾನೆ ನಾವು ಹೇಳ್ತಾ ಇದ್ದೀವಿ. ಸಹಜತೆಯಲ್ಲಿ ಸಹಜವಾಗಿ ಸಮಾಜ ಅದನ್ನು ಒಪ್ಪಿಕೊಳ್ಳುವ ರೀತಿ ಆಗಬೇಕು ಅಂತ ಆ ಹಿನ್ನೆಲೆಯಲ್ಲಿ ಆ ರಜೆ ಕೊಡೋದ್ರ ಮೂಲಕ ಅವಳು ಆ ಟೈಮಲ್ಲಿ ಏನು ಸ್ವಲ್ಪ ಶಕ್ತಿ ಹೊಂದಿರ್ತಾಳೆ ಅದನ್ನ ರೀಗೇನ್ ಮಾಡಿಕೊಂಡು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅವಳಿಗೆ ಸಾಧ್ಯ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಇವತ್ತು ಕಟ್ಟಕಡೆಯ ಹೆಣ್ಣು ಮಕ್ಕಳ ನಡುವೆ ಕೆಲಸ ಮಾಡ್ತಿದ್ದೀವಿ ಅತ್ಯಂತ ಮೈಕ್ರೋ ಲೆವೆಲಲ್ಲಿ, ಆಯ್ತಾ. ಅದರಲ್ಲಿ ಬಹುಸಂಖ್ಯಾತರು, ಸಂಘಟಿತ ವಿಭಾಗ, ಅಸಂಘಟಿತ ವಿಭಾಗದ ಹೆಣ್ಣು ಮಕ್ಕಳುಗಳು ಆ ಟೈಮಲ್ಲಿ ಎಷ್ಟು ದೊಡ್ಡ ರಿಸ್ಕ್ ಕೆಲಸಗಳನ್ನ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಅವ್ರಿಗೆ 20 ನಿಮಿಷ ಅರ್ಧ ಗಂಟೆ ರೆಸ್ಟ್ ಇದ್ರೂ ಒಂದು ನಿಟ್ಟುಸಿರು ಬಿಡುವಂತ ಪರಿಸ್ಥಿತಿ ಇದೆ.
ಇಡೀ ದಿನ ಗಾರ್ಮೆಂಟ್ಸ್ ಗಳಲ್ಲಿ ನಿಂತ್ಕೋಬೇಕಾಗುತ್ತೆ ಹೆಣ್ಮಕ್ಳು.
ಯಾರು ತಳಮಟ್ಟದ,
ಎಲ್ರು ಸ್ಮೃತಿ ಇರಾನಿ ಅವ್ರ ತರ ಕೂತ್ಕೊಂಡ್ ಕೆಲಸ ಮಾಡುವಂತ ವ್ಯವಸ್ಥೆ ಇರಲ್ಲ.
ಹೌದು, ಎಷ್ಟೋ ಮಾಲ್ಗಳಲ್ಲಿ ಇವತ್ತು ಕನಿಷ್ಠ ಅರ್ಧ ಅವ್ರಿಗೆ ಕುತ್ಕೊಳ್ಳೋದಕ್ಕೆ ಒಂದು ಚೇರು ಸಮೇತ ಇಲ್ಲ.
ಹ್ಮ್
ಹಾಗಾಗಿ ಯಾರು ಅತೀವ ಕಷ್ಟದಲ್ಲಿರ್ತಕ್ಕಂಥ, ತಳಮಟ್ಟದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಅಥವಾ ವರ್ಕಿಂಗ್ ಕ್ಲಾಸ್ ಅಂತ ಏನ್ ಕರಿತೀವಿ, ಆ ವರ್ಕಿಂಗ್ ಕ್ಲಾಸ್ ಹೆಣ್ಣು ಮಕ್ಕಳ ಕಷ್ಟಗಳು ಏನಿದಾವೆ ಅಂತೇಳಿ ಅರ್ಥ ಮಾಡ್ಕೊಂಡು ಅವ್ರು ಮಾತಾಡಬೇಕು. ಮೇಲ್ಮಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದು ಅತ್ಯಂತ ಮಹಿಳಾ ವಿರೋಧಿ ಆಗುತ್ತೆ. ಮತ್ತೆ ಜೊತೆಯಲ್ಲಿ ಅವರು ಯಾವತ್ತು ಮುಟ್ಟನ್ನ ಒಂದು ಮೌಢ್ಯತೆಯ ಭಾಗವಾಗಿ ನೋಡಿದ್ದಾರೆ, ಅಶುಭವಾಗಿಯೇ ನೋಡಿದ್ದಾರೆ, ಅಮಂಗಲವಾಗಿಯೇ ನೋಡ್ತಾ ಬಂದಿರತಕ್ಕಂಥ ಸಿದ್ಧಾಂತವನ್ನ ಒಪ್ಪಿಕೊಂಡು ಅವರು ಅಧಿಕಾರವನ್ನ ನಡೆಸಿರ್ತಕ್ಕಂಥವ್ರು.
ಹ್ಮ್
ಈ ಹಿನ್ನೆಲೆಯಲ್ಲಿ ಇವತ್ತು ಇಡೀ ದೇಶದಲ್ಲಿ ಕೇರಳ ರಾಜ್ಯ ಸರ್ಕಾರ ಮಾದರಿಯಾಗಿ ಶಿಕ್ಷಣ ಸಂಸ್ಥೆಗಳನ್ನು ಒಳಗೊಂಡು ಎಲ್ಲಾ ವಿಭಾಗಗಳಲ್ಲೂ ಮುಟ್ಟಿನ ರಜೆಯನ್ನ ಘೋಷಣೆ ಏನ್ ಮಾಡಿದೆ ಅದು ಇಡೀ ದೇಶಕ್ಕೆ ಮಾದರಿಯಾಗಿದೆ.
ಹ್ಮ್
ಅಷ್ಟೇ ಅಲ್ಲದೆ ಕೇರಳ ಸರ್ಕಾರ ಇವತ್ತು ಯಾರು 18 ಅಬೋವ್ ಮದುವೆ ಆಗಿರ್ತಾರೆ, ಒಂದೊಮ್ಮೆ ಆ ಮಕ್ಕಳು ಓದುವಾಗ ಏನಾದ್ರು ಮದುವೆಯಾಗಿ ಪ್ರೆಗ್ನೆಂಟ್ ಆದ್ರೆ ಅವ್ರಿಗೆ ಹೆರಿಗೆ ರಜೆಯನ್ನು ಸಮೇತ ನೀಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಈ ಹಿನ್ನೆಲೆ ಕೇರಳ ಮಾದರಿಯನ್ನೇ ಎಲ್ಲ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಪಾಲಿಸಬೇಕು. ಅದು ಮಹಿಳಾ ಪರವಾದಂತಹ ಒಂದು ದಿಟ್ಟ ನಡೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಸ್ಮೃತಿ ಇರಾನಿಯ ಈ ಹೇಳಿಕೆ ಏನಿದೆ ಇದನ್ನು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ರಾಜ್ಯ ಉಪಾಧ್ಯಕ್ಷರು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ ಮೇಡಮ್.
ಇಡೀ ದೇಶದ ಜನತೆ ಇವರ ಹೇಳಿಕೆಯ ಪರ ಇಲ್ಲ. ಹೆಣ್ಣು ಮಕ್ಕಳ ಭಾವನೆಯನ್ನ ಜೀವ ಪರವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೀವಿ.
ಮೇಡಮ್, ಈಗ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ಈ ರೀತಿ ರಜೆ ಇದೆಯಾ ಇಲ್ವಾ? ಇಲ್ಲ ಅಂದ್ರೆ ನೀವೇನು ಈ ರಾಜ್ಯ ಸರ್ಕಾರಕ್ಕೆ ಏನ್ ಕೇಳ್ತೀರಾ ಮೇಡಮ್?
ಮೇಡಮ್, ನಮ್ಮ ರಾಜ್ಯದಲ್ಲಿ ಇದನ್ನ ಕೇರಳ ಮಾದರಿಯನ್ನು ಅನುಸರಿಸಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ. ಪ್ರಸ್ತುತ ಇಲ್ಲ, ಮುಂದಿನ ದಿನಗಳಲ್ಲಿ ಅದು ನಮ್ಮ ಹಕ್ಕೊತ್ತಾಯವಾಗಿ ಮಹಿಳಾ ಚಳುವಳಿಯ ಭಾಗವಾಗಿ ನಾವದನ್ನ ಕೇಳ್ತಾ ಇದ್ದೀವಿ.
ಸ್ಮೃತಿ ಇರಾನಿ ಅವರು ಯಾವಾಗ್ಲೂ ಮಹಿಳೆಯ ಒಂದು ಪರವಾಗಿ ಯಾವತ್ತೂ ನಿಲುವು ತೆಗೆದುಕೊಳ್ಳಲ್ಲ, ಒಂದು ಪಕ್ಷದ ಪರವಾಗಿ ನಿಲುವು ತೆಗೆದುಕೊಳ್ತಾರೆ. ಇವ್ರಿಗೆ ಏನ್ ಹೇಳ್ತೀರಾ ಮೇಡಮ್ ಇವ್ರಿಗೆ?
ಮೇಡಮ್, ಅವರು ಮನುವಾದದಲ್ಲಿ ಬದ್ಧತೆಯನ್ನ ಇಟ್ಟುಕೊಂಡಿರುವಂತಹ ರಾಜಕೀಯ ಪಕ್ಷದ ವಕ್ತಾರರು. ಹಾಗಾಗಿ ಮನುವಾದವು ಯಾವತ್ತೂ ಪ್ರಗತಿ ಪರವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ, ಮನುಷ್ಯ ಪರವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ, ಜೀವ ಪರವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಯಾವಾಗಲೂ ವೈಜ್ಞಾನಿಕತೆಯ ಪರವಾಗಿಯೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಅವೈಜ್ಞಾನಿಕವಾದಂತಹ ಈ ಹೇಳಿಕೆಗಳೇನಿದಾವೆ, ಜೀವ ವಿರೋಧಿಯಾದಂತಹ ಹೇಳಿಕೆಗಳೇನಿದಾವೆ, ಇದು ಸಮಾಜವನ್ನು ಅಡ್ವಾನ್ಸ್ ಮಾಡೋದಿಲ್ಲ. ಆ ಹಿನ್ನೆಲೆಯಲ್ಲಿ ಸಹಜತೆಯಲ್ಲಿ ಸಹಜವಾಗಿ ಇದನ್ನ ನೋಡಬೇಕು. ಮತ್ತೆ ಜೊತೆಯಲ್ಲಿ ಆ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ರಜೆ ಕೊಡಬೇಕು ಅನ್ನೋದಿದ್ರೆ ಅದು ಆರೋಗ್ಯಕರವಾಗಿಯೂ ಇದೆ, ವೈಜ್ಞಾನಿಕವಾಗಿಯೂ ಇದೆ.
ನಾನು ಇತ್ತೀಚೆಗೆ ಇಂದಿರಾ ಗಾಂಧಿ ಅವ್ರದ್ದು ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ ಮೇಡಮ್. ಅವರು ಈ ಭಾರತ ಅಂದ್ರೆ ಎ ಕ್ಲಾಸ್ ವರ್ಗದವ್ರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಭಾರತ ಅದು ಎಲ್ಲ ವೈವಿಧ್ಯತೆಯಿಂದ ಕೂಡಿದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಇಂದಿನ ರಾಜಕಾರಣಿಗಳಿಗೆ ಈ ಅರಿವು ಬಹಳ ಕೊರತೆ ಇದೆ ಅಂತ ಅನ್ಸಲ್ವಾ? ಆ ರಾಜಕಾರಣಿಗಳು ಏನ್ ಅನ್ಕೊಂಡಿರ್ತಾರೆ, ಮಹಿಳೆ ಅಂದ್ರೆ ಎಲ್ಲರೂ ಸ್ಮೃತಿ ಇರಾನಿ ತರನೇ ಇರ್ತಾರೆ ಅನ್ಕೊಂಡಿರ್ತಾರೆ. ಆದ್ರೆ ನೀವ್ ಹೇಳಿದ್ರೆ ತುಂಬಾ ಕನಿಷ್ಠ ಮಟ್ಟದಲ್ಲಿ ಸಹ ಜೀವನ ಮಾಡ್ತಾ ಇರೋರು ಈಗ್ಲೂ ಇದ್ದಾರೆ.
ಹೌದು ಮೇಡಮ್. ಹಾಗಾಗಿ ನೋಡಿ, ಸಂವಿಧಾನದ ಮೇಲೆ ಪ್ರಮಾಣ ವಚನ ಮಾಡಿದ ಕೂಡಲೇ ಸಂವಿಧಾನದ ಆಶಯಗಳನ್ನ ಒಪ್ಪಿಕೊಂಡಂತೆ ಅಲ್ಲ ಈ ರಾಜಕಾರಣಿಗಳೆಲ್ಲರೂ. ಹಾಗಾಗಿ ಸಂವಿಧಾನದ ಆಶಯಗಳನ್ನ ಕನಿಷ್ಠ ಅವರು ಅಂತರ್ಗತ ಮಾಡಿಕೊಂಡಿಲ್ಲ. ಹಾಗಾಗಿ ಅವರು ವೈವಿಧ್ಯತೆಯಲ್ಲಿ ಏಕತೆಯಲ್ಲ, ಅದರ ತತ್ವವನ್ನು ಅರ್ಥ ಮಾಡ್ಕೊಳ್ಳದೆ ಇವತ್ತು ಆಡಳಿತವನ್ನ ನಡೆಸ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಅಷ್ಟೇ ಅಲ್ಲ, ಇವತ್ತು ವೈವಿಧ್ಯತೆಯಲ್ಲಿ ಏಕತೆಯನ್ನ ಮುರಿಯೋದನ್ನೇ ಇವತ್ತು ರಾಜಕೀಯ ಅಜೆಂಡಾ ಮಾಡಿಕೊಂಡು ಈ ದೇಶವನ್ನ ಒಡೆದಾಡುವ ರಾಜಕಾರಣಕ್ಕೆ ಒತ್ತೆ ಇಟ್ಟಿರೋದನ್ನು ಇದು ಅತ್ಯಂತ ಅಪಾಯಕಾರಿ ರಾಜಕಾರಣ ಅಂತ ನಾವು ಹೇಳ್ತಾ ಇದ್ದೇವೆ. ಇದರ ವಿರುದ್ಧವೇ ನಾವಿವತ್ತು ಸೌಹಾರ್ದ ಭಾರತವನ್ನ, ಸೌಹಾರ್ದ ಕರ್ನಾಟಕವನ್ನ ಕಟ್ಟುವ ಕೆಲಸವನ್ನ ಮಾಡ್ತಾ ಇದೀವಿ. ನೀವು ಒಡೆಯೋ ಕೆಲಸ ಮಾಡ್ರಿ, ಆದ್ರೆ ಬಹುಸಂಖ್ಯಾತ ಭಾರತೀಯರು ಕಟ್ಟುವ ಕೆಲಸದ ಪರ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಮೇಡಮ್.
ಈಗ ಮಹಿಳೆ ಮಂತ್ರಿ ಆದ್ರೆ ಅಥವಾ ಶಾಸಕಿ ಆದ್ರೆ ಗ್ರಾಮ ಪಂಚಾಯತಿಲಿದ್ರೆ ಆಕೆಗೆ ಮಹಿಳೆಯರ ಸಮಸ್ಯೆಗಳು ಅರ್ಥ ಆಗ್ತವೆ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ಇದು ಯಾಕೋ ಮತ್ತೆ ಮರೀಚಿಕೆ ಅನ್ನಿಸ್ತಾ ಇಲ್ವಾ ಮೇಡಮ್ ಇದು?
ಮೇಡಮ್, ಪುರುಷ ಪ್ರಧಾನ ಮೌಲ್ಯಗಳು, ಅವೈಜ್ಞಾನಿಕತೆ ಅನ್ನೋದು ಪುರುಷನಲ್ಲೂ ಇರ್ತದೆ, ಕೆಲ ಮಹಿಳೆಯರಲ್ಲೂ ಇರ್ತದೆ. ಅದಕ್ಕೆ ನಾವು ಲಿಂಗಾಧಾರಿತವಾಗಿ ನಾವು ಮಾತಾಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಎಲ್ಲ ಮಹಿಳೆಯರು ಹೀಗೇನೆ ಇರೋದಿಲ್ಲ. ಹಾಗಾಗಿ ಮಹಿಳೆಯರ ಪ್ರಾತಿನಿಧ್ಯ ಅನ್ನುವಂಥದ್ದು ಎಲ್ಲ ವಿಭಾಗದ ಎಲ್ಲ ರಾಜಕೀಯ ಹಿನ್ನೆಲೆಯ ಮಹಿಳೆಯರನ್ನು ಒಳಗೊಂಡಿರ್ತದೆ. ಅಂತ ಪ್ರಾತಿನಿಧ್ಯದಲ್ಲಿ ಪ್ರಗತಿಪರ ಮಹಿಳೆಯರು, ಜನಪರ ಕಾಳಜಿ ಇರ್ತಕ್ಕಂಥ ಮಹಿಳೆಯರು, ಮಹಿಳಾ ಪರವಾದಂಥ ಕಣ್ಣೋಟ ಉಳ್ಳತಕ್ಕಂಥ ಹೆಚ್ಚು ಹೆಣ್ಣು ಮಕ್ಕಳು ಆಯ್ಕೆಯಾಗುವಂತಹ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಟ್ತಾನೆ ನಾವು ಪರಿಪೂರ್ಣವಾದಂಥ ಬದಲಾವಣೆಯನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇದೆ ಮೇಡಮ್.
ಅಂದ್ರೆ ಮಹಿಳಾ ಸ್ಮೃತಿ ಇರಾನಿ ಅವರು ಅಸಂಘಟಿತ ಮಹಿಳೆಯರನ್ನ ಒಂದಿಷ್ಟು ಕಣ್ ತೆರೆದು ನೋಡ್ಬೇಕು ಅಂತ ನೀವು ಒತ್ತಾಯಿಸ್ತೀರಾ ಈ ಸಂದರ್ಭದಲ್ಲಿ?
ಖಂಡಿತ ಮೇಡಮ್. ಅವರಿಗೆ ದುಡಿಯುವ ಮಹಿಳೆಯರ ಕಷ್ಟ ಕಾರ್ಪಣ್ಯವೇ ಅವರಿಗೆ ಗೊತ್ತಿಲ್ಲ. ಅವರು ಇವತ್ತು ನೆಲದಲ್ಲಿ ನಡೆದಾಡಿದ್ರೆ ಸಾಕು, ಆಯ್ತಾ, ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಿದೆ, ಅವರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಏನಿದೆ, ಅವರ ಆರೋಗ್ಯ ಪರಿಸ್ಥಿತಿ ಏನಿದೆ ಅಂತ ಅರ್ಥ ಮಾಡ್ಕೋತಾರೆ. ಇವತ್ತು ನೋಡಿ, ಆರೋಗ್ಯ ಇಲಾಖೆ ಹೇಳುತ್ತೆ 2600 ಕ್ಯಾಲರಿಯ ಆಹಾರವನ್ನು ಸೇವಿಸಬೇಕು ಅಂತ. ಇವತ್ತು ಬಹುಸಂಖ್ಯಾತ ಹೆಣ್ಣು ಮಕ್ಕಳು ರಕ್ತಹೀನತೆ, ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ಅದರಲ್ಲಿ ತುಂಬಾ ವೀಕ್ನೆಸ್ ಇರುವಂತಹ ಹೆಣ್ಣು ಮಕ್ಕಳು ಮುಟ್ಟಿನ ಸಭೆಯಲ್ಲಿ 2 ಪಟ್ಟು 3 ಪಟ್ಟು ನೋವನ್ನ ಅವರು ಅನುಭವಿಸ್ತಾರೆ. ಅಂಥದ್ದನ್ನ ನಾವು ತಳಮಟ್ಟದಲ್ಲಿ ಹೋದ ಮಹಿಳೆಯರ ಜೊತೆ ಮಾತ್ರವೇ ಅದು ಅರ್ಥ ಆಗುತ್ತೆ ಬಿಟ್ಟರೆ ಮೇಲ್ಮಟ್ಟದಲ್ಲಿ ಐಷಾರಾಮಿ ಜೀವನದಲ್ಲಿ ಅಥವಾ ಐಫೈ ಬದುಕನ್ನು ನಡೆಸ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇದು ಅರ್ಥ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್.
ಇದುವರೆಗೂ ನಮ್ಮ ಚಾನೆಲ್ ಜೊತೆ ಮಹಿಳಾ ದನಿಯನ್ನ ದಾಖಲಿಸಿದ್ದೀರಾ ಮೇಡಮ್, ಧನ್ಯವಾದಗಳು.
Thank you madam, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.